Hi hello friends, welcome to Ranjitha Inchara vlogs. ಇವತ್ತು ನಾನು ಪನ್ನೀರ್ ಮಸಾಲ ಹೆಂಗೆ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ನಾವು ಒಂದು ತಟ್ಟೆಗೆ ಟು ಆನಿಯನ್ಸ್, ಟು ಟೊಮ್ಯಾಟೋಸ್ ಮತ್ತು ಮೆಣಸಿನ್ಕಾಯಿ ಎರಡು, ಮತ್ತು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಪನ್ನೀರು ಕೂಡ ಕಟ್ ಮಾಡಿಟ್ಕೊಬೇಕು. ಒಂದು ಪ್ಯಾನ್ಗೆ ಫಸ್ಟು ಬಟರ್ ಹಾಕ್ಕೊಬೇಕು. ಆ ಬಟರ್ ಏನಿದೆ ಅದು ಫುಲ್ಲು ಕರ್ಗಾದ್ಮೇಲೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಆಮೇಲೆ ಅದು ನಾವು ಏನೇನು ಇಟ್ಕೊಂಡಿದ್ದೀವಿ ಅದನ್ನು ನಾವು ಇದರೊಳಗಡೆ ಹಾಕಬೇಕು. ಚಕ್ಕೆ, ಲವಂಗ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಈರುಳ್ಳಿ, ಕೊತ್ತಂಬರಿ, ಶುಂಠಿ ಜಜ್ಜಿ ಹಾಕ್ಕೊಬೇಕು. ಇದೆಲ್ಲ ಕೊತ್ತಂಬರಿ ಎಲ್ಲ ಹಾಕ್ಕೊಂಡಾದ್ಮೇಲೆ ಅದು ಹಸಿ ವಾಸನೆ ಹೋಗೋ ಗಂಟ ನಾವು ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ನಾವು ಅದು ಏನು ಫ್ರೈ ಮಾಡಿರ್ತೀವಲ್ಲ ಅದು ಸ್ವಲ್ಪ ಆರಾದ್ಮೇಲೆ ನಾವು ಜಾರ್ಗೆ ಹಾಕ್ಕೊಬೇಕು. ಈ ಥರ ಜಾರ್ಗೆ ಹಾಕ್ಕೊಬೇಕು. ಆ ಜಾರ್ಗೆ ಹಾಕ್ಕೊಂಡಾದ್ಮೇಲೆ ನಾವು ಅದನ್ನು ರುಬ್ಬಬೇಕು. ಆ ರುಬ್ಬಿರೋ ಮಸಾಲೆನ ನಾವು ಸೈಡ್ಗೆ ಇಟ್ಕೊಬೇಕು. ಸೈಡಿಗೆ ಇಟ್ಕೊಂಡಾದಮೇಲೆ ಅದೇ ಪ್ಯಾನ್ಗೆ ಸ್ವಲ್ಪ ಬಟರ್ ಮತ್ತು ಸ್ವಲ್ಪ ಸಾಲ್ಟ್ ಸಾಲ್ಟು, ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ ಚಿಲ್ಲಿ ಪೌಡರ್ ಹಾಕ್ಕೊಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಓಕೆನಾ? ಆಮೇಲೆ ಸ್ವಲ್ಪ ಇದು ಪನ್ನೀರ್ ಹಾಕ್ಕೊಬೇಕು. ಅದಕ್ಕೆ ಅದಕ್ಕೆ ಪನ್ನೀರ್ ಹಾಕ್ಕೊಬೇಕು, ಓಕೆನಾ? ಪನ್ನೀರ್ ಹಾಕ್ಕೊಂಡಾದ್ಮೇಲೆ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ನೋಡಿ, ಈ ಥರ ಎಲ್ಲ ಕಲರ್ ಕಲರ್ ಈ ಥರ ಬ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಬೌಲ್ಗೆ ಹಾಕ್ಕೊಂಡು ಸೈಡ್ಗೆ ಇಕ್ಕೊಳ್ಳೋಣ, ಓಕೆನಾ? ಸೈಡ್ಗೆ ಇಕ್ಕೊಂಡಾದಮೇಲೆ ಅದೇ ಪ್ಯಾನ್ಗೆ ಸ್ವಲ್ಪ ಆಯಿಲು, ಗರಂ ಮಸಾಲ ಪೌಡರ್ ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ ಚಿಲ್ಲಿ ಪೌಡರ್ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಸಾಲ್ಟ್ ಹಾಕ್ಕೊಂಡಾದಮೇಲೆ ಒಂದೇ ಒಂದು ಚಿಕ್ಕ ಲೋಟದಲ್ಲಿ ಸ್ವಲ್ಪ ಮೊಸರು ಎತ್ತಿಟ್ಕೊಂಡಿರಿ. ಮೊಸರು ಏನಿದೆಯಲ್ಲ ಅದನ್ನು ಹಾಕ್ಕೊಬೇಕು. ಮೊಸರು ಹಾಕ್ಕೊಂಡಾದಮೇಲೆ ನಾವೇನು ಪನ್ನೀರನ್ನ ಫ್ರೈ ಅದು ಸ್ವಲ್ಪ ಕಲಿಸ್ಕೊಬೇಕು. ಅಂದರೆ ಅದು ಇದು ಸ್ವಲ್ಪ ಈ ಥರ ಇದು ಮಾಡಬೇಕು. ಅದಾದಮೇಲೆ ಪನ್ನೀರ್ ಏನು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಆ ಪನ್ನೀರನ್ನ ಇದಕ್ಕೆ ಹಾಕಬೇಕು.
ಆ ಪನ್ನೀರ್ ಹಾಕಾದ್ಮೇಲೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಟಿರೋ ಮಸಾಲೆ ಇದೆಯಲ್ಲ, ಆ ಮಸಾಲೆನ ನಾವು ಈಗ ಹಾಕ್ಕೊಳ್ಳೋಣ, ಓಕೆನಾ? ಆ ಮಸಾಲೆನೂ ನೀಟಾಗಿ ಹಾಕ್ಕೊಬೇಕು. ಆ ಮಸಾಲೆ ಹಾಕ್ಕೊಂಡೆ ಈಗ ನಾನು. ಆ ಮಸಾಲೆ ಹಾಕ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ತಿರುಗಿಸಿ ಸೌಟಲ್ಲಿ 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 ತಿರ್ ತಿರುಗಿಸ್ಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ, ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿದ್ಮೇಲೆ ಅದನ್ನು ಕಲಿಸ್ಬೇಕು ಮತ್ತೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕ್ಮೇಲೆ ನಿಮ್ಗೆ ಬೇಕಂದರೆ ಮೇಲೆ ಕೊತ್ತಂಬರಿನ ಉದುರಿಸ್ಕೊಬೋದು, ಆಯಿತಾ? ಅದಾದಮೇಲೆ ಸ್ವಲ್ಪ ಅದು ನಾವು ಕುದಿಯೋ ಗಂಟ ಪ್ಲೇಟ್ ಮುಚ್ಚಿರ್ಬೇಕು ಅದ್ರ ಮೇಲೆ. ನೋಡಿ, ಈ ಥರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದ್ರ ಮೇಲೆ ಪ್ಲೇಟ್ ಮುಚ್ಚಬೇಕು, ಓಕೆನಾ? ಆಮೇಲೆ ನಾವು ಈ ಥರ ರೆಡಿ ಆಗುತ್ತೆ ಪನ್ನೀರ್. ಈಗ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ, ಬನ್ನಿ. ಈಗ ನಾನು ಟೇಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ, ಓಕೆನಾ?